ಮೆಣಸಿನಕಾಯಿ ಮೆಣಸಿನಕಾಯಿ ತಿಂದರೆ ನಿನ್ನ ಖಾರ ಬಾಯಿ. ಮೆಣಸಿನಕಾಯಿ ಮೆಣಸಿನಕಾಯಿ ಖಾರ ಕಾಯಿ. ಇವಾಗ ಬರಕ್ ಶುರುವಾಗತ್ತೆ ಘಾಟು. ನಾವು ಮಾಡ್ತಾ ಇದೀವಿ ಮೆಣಸಿನ್ಕಾಯಿ ಕೂಟು. ಬ್ಯಾಡಿಗೆ ಉರಿಯಾಕೊಳ್ತಾರ ಅಂದ್ರೆ ಖಾರ ಘಾಟು ಶುರು ಆಗಿದೆ, ತಡ್ಕೊಳಕ್ಕಾಗ್ತಿಲ್ಲ. ಮೂಗಲ್ಲಿ ಕಣ್ಣಲ್ಲಿ ನೀರು ಬರೋ ಫುಲ್ಲಿ ಚಾನ್ಸಸ್ ಇದೆ. ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಾನು ಮೆಣಸಿನ ಪುಡಿ ಮಾಡ್ತಾ ಇದ್ದೀನಿ ಸಾಂಬಾರ್ಗೆ, ಮಟನ್ ಸಾರಿಗೆ ಮತ್ತೆ ತರಕಾರಿ ಸಾಂಬಾರ್ಗೆ. ಸಾಂಬಾರ್ ಬೀಜ ಹುರಿದು ಅದಕ್ಕೆಲ್ಲ ಮಸಾಲೆ ಹಾಕಿ ರೆಡಿ ಮಾಡ್ಕೊತೀನಿ. ಮೆಣಸಿನ ಪುಡಿನ ಮೆಣಸಿನ್ಕಾಯಿನ ಹಾಗೆ ಸ್ವಲ್ಪ ಬೆಚ್ಚಗೆ ಮಾಡ್ಕೊತೀನಿ. ಮಳೆ ಎಲ್ಲ ತುಂಬ, ಹಾಗಾಗಿ ಜಾಸ್ತಿ ಒಣಗ್ಸೋಕ್ಕಾಗಿಲ್ಲ, ಆದಷ್ಟು ಒಣಗಿಸಿದ್ದೀನಿ. ಹಾಗೆ ಇನ್ನೊಂದ್ಸಲಿ ಮತ್ತೆ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡು ಬಿಡಿಸ್ಕೊಳ್ಳೋದೆ.
ನಾನು ಮೆಣಸಿನ ಪುಡಿನ ಅಂದರೆ ಹಿಂದಿನ ಕಾಲದಲ್ಲೆಲ್ಲ ಮಾಡಿದ್ರೆ ನಮ್ಮ ಅಮ್ಮರ ಮನೆ ಕಡೆ ಎಲ್ಲ, ನಮ್ಮ ಅತ್ತೆ ಮನೆ ಕಡೆ ಎಲ್ಲ ಹೀಗೆ ಮಾಡೋದು. ಸೊ ಹಾಗಾಗಿ ನಾನು ಅದಕ್ಕೆ ಹೆಸರುಬೇಳೆ, ಹೆಸರುಕಾಳು, ಕಡಲೆಕಾಳು, ಉದ್ದಿನಬೇಳೆ, ಚಕ್ಕೆ ಲವಂಗ, ಮರಾಠಿ ಮೊಗ್ಗು ಅದನ್ನೆಲ್ಲನೂ ಹಾಕಿ ಫ್ರೈ ಮಾಡ್ಕೊಂಡು ಮಾಡ್ತೀನಿ. ಅಂದರೆ ಮೆಣಸಿನ ಪುಡಿ ಅಂಗಡಿಯಿಂದ ತರೋ ಅಂಥ ಮೆಣಸಿನ ಪುಡಿನಲ್ಲಿ ಅಷ್ಟು ಟೇಸ್ಟ್ ಬರೋಲ್ಲ ಸಾಂಬಾರಿಗೆ. ನಮ್ಮ ಮನೇಲೂ ಮಕ್ಳುಗಳು ಯಾರೂ ತಿನ್ನಲ್ಲ, ಮೇಯ್ನ್ ನಾನೇ ತಿನ್ನಲ್ಲ, ಯಾಕೆಂದರೆ ನನಗೆ ತುಂಬ ಟೇಸ್ಟ್ ಇರಬೇಕು. ಹಾಗಾಗಿ ನಾನು ಈ ಥರ ಮಾಡ್ಕೋತೀನಿ.
ಒಂದೇನೇನೆ ಸಾಂಬಾರ್ ಬೀಜಕ್ಕೆ ಮಾತ್ರ ನಾವು ಕಡಲೆಕಾಳು, ಕ ಇದು ಏನಪ್ಪ ಹೆಸರು ಬೇಳೆ, ಹೆಸರು ಕಾಳು, ಉದ್ದಿನ ಬೇಳೆ, ಮರಾಠಿ ಮೊಗ್ಗು, ಚಕ್ಕೆ, ಲವಂಗ, ಸೋಂಕಾಳು, ಮೆಂತ್ಯ, ಅರಿಶಿನದ ಕೊನೆ, ಸಾಸಿವೆ, ಜೀರಿಗೆ ಇದಿಷ್ಟನ್ನು ಹಾಕಿ ಪುಡಿ ಮಾಡಿ ಬಿಡಿಸ್ತೀನಿ. ಆಚೆ ಈಚೆ ಆಡಿಸ್ತಾನೆ ಇರಬೇಕು, ಬಿಡಲೇಬಾರ್ದು ಒಂಚೂರು. ಒಂದು ಸ್ವಲ್ಪ ಏನಾದ್ರು ಎಲ್ಲಾರು ಬಿಡ್ತು ಅಂತ ಅಂದರೆ ಫುಲ್ಲು ಕಪ್ಪಗಾಗೋಗ್ಬಿಡುತ್ತೆ. ಆಮೇಲೆ ಅವು ಕಪ್ಪಾಗ್ಬಿಡ್ತು ಅಂತಂದರೆ ಒಂದು ಚೂರು ಚೆನ್ನಾಗಿರಲ್ಲ, ಟೇಸ್ಟ್ ಎಲ್ಲ ಫುಲ್ ಹಾಳಾಗ್ಬಿಡುತ್ತೆ. ಯಾವುದೇ ಕಾರಣಕ್ಕೂ ಒಂದು ಕೈ ಆಡಿಸ್ತಾನೆ ಗೊಟಾಯಿಸ್ತಾನೆ ಇಲ್ಲ, ಇರಂಗೇ ಇಲ್ಲ, ಆಡಿಸ್ತಾನೆ ಇರ್ಬೇಕು, ಕಂಟಿನ್ಯೂಸ್ ಆಗಿ ಆಡಿಸ್ತಾನೆ ಇರ್ಬೇಕು. ಖಾರ ಪುಡಿ ಮಾಡೋದು ಒಂಥರ ಈ ಅಜ್ಜಿ ಕಾಲದ ಕೆಲಸ ಇದ್ದಂಗೆ. ಒಂದು ನಿಮಿಷ ಬಿಡ್ತು ಅಂತ ಅಂದ್ರೂ ಗೊತ್ತಾ ಗೊತ್ತಾ ಗೊತ್ತಾ. ಗಾದೆ ಹದಿನೈದಕ್ಕೆ ಹದಿನಾಲ್ಕು, ಹದಿನೈದು, ಹದಿನಾರಲ್ಲಿ ಹತ್ತತ್ರ, ಅಂದ್ರೆ ಹದಿನೈದು ಹತ್ತತ್ರ ಆಗ್ತಾ ಇದೆ ಅಂದಾಗ ಮನಸ್ಸು ಏನಾಗುತ್ತಂತೆ ಗೊತ್ತಾ? ಹುಚ್ಚು ಕೋಡಿ ಅಂತ. ಹುಚ್ಚು ಕೋಡಿ ಅಂತ ಅಂದ್ರೆ ಏನ್ ಹೇಳು? ಮನಸ್ಸು ನಿಂತಿತ್ತ ನಿಲ್ಲಲ್ಲ, ಅದು ಆ ಕಡೆ ಈ ಕಡೆ ಚಂಚಲ, ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಅಂತ ಓಡಾಡ್ತಾ ಇರುತ್ತಂತೆ. ಆ ಮನಸ್ಸನ್ನ ಆ ವಯಸ್ಸಲ್ಲಿ ನಾವು ಹಿಡಿದಿಡ್ಬೇಕು. ಹಂಗ್ ಹಿಡಿದಿಟ್ರೆ ಮಾತ್ರ ನಾವು ಜೀವನದಲ್ಲಿ ಏನಾದ್ರೂ ಸಾಧನೆ ಮಾಡಕ್ ಆಗೋದು. ನೀನ್ ಕೂತಿತ್ತ ಒಂದ್ ಕಡೆ ಕೂತ್ರೆ ಇವತ್ತು, ನಾಳೆ ದಿವಸ ಒಂದ್ ಒಳ್ಳೆ ಸ್ಥಾನದಲ್ಲಿ ಕೂರ್ತೀಯ. ನೀ.
ನಾನು ಮೆಣಸಿನ್ಕಾಯಿನ ಮಾಡ್ತಾಯಿದ್ದೆ, ನನ್ನ ಮಗ ಓದ್ಕೋತಾ ಇರಲಿಲ್ಲ. ಅದಕ್ಕೆ ಅವನಿಗೆ ಬೈದು ಹೇಳ್ತಾ ಇದ್ವಿ, ನೋಡಪ್ಪ ಈ ಟೈಮ್ನಲ್ಲಿ ಸಮಯನ ನಾವೇನಾದರೂ ಹಾಳು ಮಾಡಿದ್ರೆ, ಸಮಯ ಅನ್ನೋದು ನನ್ನ ಪ್ರಕಾರ ಅದೊಂಥರ ಸಂಪತ್ತಿದ್ದಂಗೆ. ಅದಕ್ಕೆ ಯಾವ ಬೆಲೆ ಇದೆ ಅಂತ ಅಂದರೆ ನಾವು ಗೆಸ್ ಮಾಡೋಕ್ಕೂ ಸಾಧ್ಯ ಇಲ್ಲ, ಅಷ್ಟು ಬೆಲೆ ಇದೆ ಅದು. ನಂಬಿಕೆ ಮತ್ತು ಸಮಯ ತುಂಬ ತುಂಬ ಬೆಲೆ ಇರುವಂಥದ್ದು. ಅದನ್ನು ಯಾರು ಸಂಪಾದನೆ ಮಾಡಿ ಇಟ್ಕೋತಾರೋ ಅವ್ರ ಜೀವನದಲ್ಲಿ ತುಂಬ ಬೇಗ ಮುಂದೆ ಬಂದಿರ್ತಾರೆ. ಈಗ ಇದೊಂಥರ ಈ ನಮ್ಮದು ಜೀವನ ಹೆಂಗಿದೆ ಅಂದರೆ ಈಗ ಒಂಥರ ಮೆಟೀರಿಯಲಿಸ್ಟಿಕ್ ಲೈಫ್ ಆಗಿಬಿಟ್ಟಿದೆ. ಓಡ್ತಾ ಇರಬೇಕು ಅಷ್ಟೇನೆ. ಕಾಂಪಿಟೇಷನ್ನು ನಮ್ಮಿಂದ ನಮಗಿಂತ ಮುಂದೆ ಓಡ್ತಾ ಇರೋರು ತುಂಬ ಜನ ಇದ್ದಾರೆ. ನಾವು ನಿಧಾನ ಆಗಿಬಿಟ್ರೆ ಲೈಫಲ್ಲೂ ನಾವು ನಿಧಾನ ಆಗ್ಬಿಡ್ತೀವಿ, ಏನನ್ನು ಮಾಡೋದಕ್ಕಾಗಲ್ಲ, ಯಾವ ಸಾಧನೆನೂ ಮುಂದೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ಸಮಯನ ಹುಷಾರಾಗಿ ಬಳಸಬೇಕು ಅಂತ ಹೇಳ್ತಿದ್ದೆ. ಮಕ್ಕಳು ಚಿಕ್ಕ ವಯಸ್ಸು ನೋಡಿ, ಅವ್ರಿಗೆ ನಾವೇನು ಮಾಡ್ತೀವಿ, ನಾವೇನು ತೋರಿಸ್ತೀವಿ ಅದನ್ನೇ ನೋಡ್ತಾರೆ, ಅದನ್ನೇ ಕಲಿತಾರೆ. ನಾವು ಅದನ್ನು ಒಳ್ಳೇದು ತೋರಿಸಿದ್ರೆ ಒಳ್ಳೇದು, ಕೆಟ್ಟದ್ದು ತೋರಿಸಿದ್ರೆ ಕೆಟ್ಟದ್ದು. ಆ ಟೈಮ್ನಲ್ಲಿ ಸ್ವಲ್ಪ ನಾವು ಮಕ್ಳ ಮೇಲೆ ನಿಗಾ ಇಟ್ಟು ಒಂಚೂರು ಒಳ್ಳೇದನ್ನೇ ಹೇಳ್ಕೊಟ್ಬಿಟ್ರೆ ಮುಂದಕ್ಕೆ ಅವ್ರಿಗೆ ನಮ್ಮ ಅವಶ್ಯಕತೆ ಇರೋಲ್ಲ, ಅವಾಗಷ್ಟೇ ಅವಶ್ಯಕತೆ ಇರುತ್ತೆ. ಅದನ್ನು ನಾವು ಎಚ್ಚರಿಕೆಯಿಂದ ನಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಹಾಗಾಗಿ ಅವ್ರಿಗೆ ಸ್ವಲ್ಪ ಬೈದೇ ಹೇಳ್ತಾ ಇದ್ದೆ. ಯಾಕೆ ಅಂದರೆ ಒಬ್ಬ ವ್ಯಕ್ತಿನ ಸೋಲ್ಸೋದಕ್ಕೆ ನೀವು ಫಿಸಿಕಲ್ ಆಗಿ ಪ್ರಿಪೇರ್ ಆಗಿದ್ದೀರೋ ಇಲ್ವೋ, ಫಿಸಿಕಲ್ ಆಗಿ ಸ್ಟ್ರಾಂಗ್ ಇದ್ದೀರೋ ಇಲ್ವೋ, ಬಟ್ ಮೆಂಟಲಿ ನೀವೇನಾದರೂ ಸ್ಟ್ರಾಂಗ್ ಇದ್ದರೆ, ಮನಸ್ಸಲ್ಲಿ ನೀವು ಗಟ್ಟಿಯಾಗಿದ್ದು, ನಿಮ್ಮ ವಿದ್ಯಾಭ್ಯಾಸ ಚೆನ್ನಾಗಿದ್ದು, ನಿಮ್ಮ ನಾಲೆಡ್ಜ್ ಚೆನ್ನಾಗಿದ್ದರೆ ಎಂಥ ಗಟ್ಟಿಗಿರುವಂತಹ ಮನುಷ್ಯನು ಸಮೇತ ಸೋಲಿಸಬಹುದು. ಅಂಥ ಶಕ್ತಿ ಇರೋದು ಬರೀ ವಿದ್ಯೆಗೆ ಮಾತ್ರ. ಅದಕ್ಕೆ ಇವಾಗಿನ ಕಾಲದ ಮಕ್ಕಳು ಆದಷ್ಟು ವಿದ್ಯೆ ಕಡೆ ಗಮನ ಕೊಡಬೇಕು ಅನ್ನೋದಷ್ಟೇ ನನ್ನ ಇಂಟೆನ್ಷನ್ನು. ಅದಕ್ಕೋಸ್ಕರನೇ ನಾನು ಬೈತಾ ಇದ್ದೆ ನನ್ನ ಮಗನಿಗೆ, ಕೂತಿದ್ದ ಕಡೆ ಕೂತ್ಕೊಂಡು ಕರೆಕ್ಟ್ ಕರೆಕ್ಟಾಗಿ ಓದ್ಕೊಳಪ್ಪ, ಈ ಟೈಮ್ನ ಮಾತ್ರ ವೇಸ್ಟ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡ ಅಂತ ಅಷ್ಟೇ.
ಎರಡು ಕೆ ಜಿ ಖಾರದ ಮೆಣಸಿನ್ಕಾಯಿ, ಒಂದು ಕೆ ಜಿ ಬ್ಯಾಡಗಿ ಮೆಣಸಿನ್ಕಾಯಿ. ಅಂದರೆ ಎರಡು ಕೆ ಜಿ ಗುಂಟೂರು, ಒಂದು ಕೆ ಜಿ ಬ್ಯಾಡಗಿ. ಬ್ಯಾಡಗಿ ಕಲರ್ಗೆ, ಗುಂಟೂರು ಖಾರಕ್ಕೆ. ಇಲ್ಲಿ ನೋಡಿ, ಬ್ಯಾಡಗಿ ಉರಿಯೋಕೆ ಒಂಥರ ಅಂದರೆ ಖಾರ ಘಾಟು ಶುರು ಆಗಿದೆ, ತಡ್ಕೊಳಕ್ಕಾಗ್ತಿಲ್ಲ. ಮೂಗಲ್ಲಿ ಕಣ್ಣಲ್ಲಿ ನೀರು ಬರೋ ಫುಲ್ಲಿ ಚಾನ್ಸಸ್ ಇದೆ.
ನನ್ನ ಮಗನಿಗೆ ಬುದ್ಧಿ ಹೇಳ್ತಾ ಬುದ್ಧಿ ಹೇಳ್ತಾ ಬೈತಾ ಇದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? ನಂಗೇನು ಅನ್ಸುತ್ತೆ ಗೊತ್ತಾ, ಯಾವಾಗ ನಾವು ಚೆನ್ನಾಗಿರ್ತೀವೋ ಆವಾಗ ಪ್ರೀತಿ ಮಾಡ್ಕೊಬಿಡ್ಬೇಕು. ಬೈಯೋದು, ಅನ್ನೋದು, ಆಡೋದು ಅದು ಒಂಥರ ಪ್ರೀತಿನೇ. ಒಬ್ಬರ ಮೇಲೆ ನಮಗೆ ಹೆಚ್ಚಿಗೆ ಪ್ರೀತಿ ಕಾಳಜಿ ಇದ್ದಾಗ ಬೈತೀವಿ. ನಂದು ಹೆಂಗೆ ಗೊತ್ತಾ, ಒಂಥರ ಆ ಕೋಪ ಆ ಕ್ಷಣಕ್ಕೆ, ಆಮೇಲೆ ಮತ್ತೆ ಆರಾಮ್ಸೆ. ಆ ಥರ ಬೈಕೊಳ್ಳೋದು, ಉಕ್ಕೊಳ್ಳೋದು, ಪ್ರೀತಿ ಮಾಡ್ಕೊಳ್ಳೋದು ಎಲ್ಲ ಇವಾಗಲೇ ಮಾಡ್ಕೊಂಬಿಡೋಣ, ನಾಳೆ ಏನೋ ಎತ್ತೋ ಯಾರಿಗೆ ಗೊತ್ತು. ಎಲ್ಲೆಲ್ಲೆಲ್ಲೋ ಮಣ್ಣು ಬರ್ತಾ ಇದೆ, ಕೊಚ್ಚೋಗ್ತಾ ಇದೆ, ನೀರು ಬರ್ತಾ ಇದೆ, ಕೊಚ್ಕೊಂಡು ತಗೊಂಡು ಹೋಗ್ತಾ ಇದೆ. ಏನು ಅನ್ನೋದೇ ಅರ್ಥನೇ ಆಗ್ತಿಲ್ಲ. ಪ್ರಪಂಚ ಒಂಥರ ಪ್ರಳಯ ಆಗ್ತಾ ಇದೆಯೇನೋ ಅಂತ ಅನ್ನಿಸ್ತಾ ಇದೆ. ಭಗವಂತ, ದೊಡ್ಡವ್ರದ್ದೇನೋ ಗೊತ್ತಿಲ್ಲ, ಎಲ್ಲರನ್ನೂ ಚೆನ್ನಾಗಿಟ್ಟಿರು, ಮಕ್ಕಳು ಮರಿನಂತೂ ತುಂಬ ಚೆನ್ನಾಗಿಟ್ಟಿರು, ಅಷ್ಟೇ ನನ್ನ ಕೋರಿಕೆ. ಎಲ್ಲರ ಮಕ್ಕಳನ್ನೂ ಚೆನ್ನಾಗಿಟ್ಟಿರು, ಅಷ್ಟೇ ಕೋರಿಕೆ.
ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much, thanks a lot. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.